ಹಾಂ, ಹೇಳಿ ಗುರುಗಳೇ, ನಮಸ್ಕಾರ.
ಗೊತ್ತಾಯ್ತು ಸ್ವಾಮಿ,
ಹಾಂ, ಚೆನ್ನಾಗಿದ್ದೀರಾ?
ನಾವು ಕೀಲಾರ್ದವರು ವೀರಪ್ಪ ಅಂತ ಹೇಳ್ಬಿಟ್ಟು. ಹ್ಮ್ ಹ್ಮ್
ಹಾಂ, ಗೊತ್ತು ಗುರುಗಳೇ, ಹೇಳಿ.
ಏನಿಲ್ಲ, ಏನು ಬರಿತಾ ಕೂತಿದ್ದೆ, ನಿಮ್ ನಂಬರ್ ಬರ್ಕೊಂಡಿದ್ದೆ, ಹೆಸರು ಬರ್ಕೊಂಡಿದ್ದೆ, ಸಿಕ್ತು ನಂಬರು.
ಹಾಂ ಗುರುಗಳೇ,
ಹಾಗೆ ಮಾತಾಡ್ದೆ ಅಣ್ಣ. ಹಾ, ಚೆನ್ನಾಗಿದ್ದೀರಣ್ಣ?
ಆರೋಗ್ಯನ ಗುರುಗಳೇ?
ಹಾ, ಚೆನ್ನಾಗಿದ್ದೀನಪ್ಪ. ನೀವು ಆರೋಗ್ಯವಾಗಿದ್ದೀರಾ?
ಹಾಂ ಗುರುಗಳೇ, ಚೆನ್ನಾಗಿದ್ದೀವಿ, ಹೇಳಿ ಗುರುಗಳೇ.
ಹ್ಮ್. ಹಾ, ಎಲ್ಲಿದ್ದೀರಾ ಈಗ?
ಇನ್ನೇನು ಸಮಾಚಾರ?
ಮಂಡ್ಯ ಮಂಡ್ಯದಲ್ಲಿದ್ದೀರಾ?
ಇಲ್ಲ ಗುರುಗಳೇ, ಬನ್ನೂರೇ. ಮಂಡ್ಯ ಬರೋದು ಅಪರೂಪ,
ಹಾ, ಬನ್ನೂರೇ.
ಬನ್ನೂರಲ್ಲೇ ಇರ್ತೀವಿ. ನಮ್ಮ ರಿಪೋರ್ಟ್ರಲ್ಲಿ ಇದ್ದಾರೆ ರಾಮು ಅಂತ, ಅವರೇ ಎಲ್ಲ ಸುದ್ದಿ ಕಳಿಸ್ತಾರೆ,
ಹಾ, ಅವರೇ ಕಳಿಸ್ತಿರ್ತಾರಲ್ಲ.
ನಮ್ಮ ಚಾನಲ್ ಕಳಿಸ್ತಾರೆ.
ಹಾ ಹಾ ಹಾ.
ಹಂಗಾಗಿ ಹೇಳಿ ಗುರುಗಳೇ.
ಏನಿಲ್ಲ ಸರ್, ಇಲ್ಲಿ ಬರೀತಾ ಕೂತಿದ್ದೆ, ನಿಮ್ದು ಯಾವ್ದೋ ಒಂದು ಗುರ್ತು ಹಾಕೊಂಡಿದ್ದೆ ಗಾದೆನ.
ಹಾಂ ಹಾಂ, ಸರಿ ಸರಿ.
ಹಾ ಹಾ. ಆ ಚೀಟಿ ಒಳಗೆ ಆ ಚೀಟಿ ಸಿಕ್ಬಿಡ್ದು, ಅದಕ್ಕೆ ನಿಮ್ಗೆ ಮಾತಾಡ್ಸ್ಬೇಕು ಅಂತ ಪ್ರೀತಿ ಬರ್ತು ಮಾತಾಡ್ತೇನೆ.
ಮತ್ತೆ ಪ್ರಿಂಟ್ ಆಯಿತಾ ಗಾದೆ ಬುಕ್ಕು?
ಇದು ಮೂರನೇ ಇನ್ನೂ ಪ್ರಿಂಟ್ ಆಗಿಲ್ಲ, ಬರಿತಾ ಇದ್ದೀನಿ ಸರ್.
ಹಾಂ ಹಾಂ, ಮಾಡಿ ಮಾಡಿ, ಒಳ್ಳೇದಾಗಲಿ.
ಈಗ ಮುನ್ನೂರ ನೂರ ನೂರು ಚೀಟಿ ಕೆಲಸ ಆಗಿದೆ. ಹ್ಮ್ ಹಾ, ಇನ್ನೂ ಒಂದು ಮುನ್ನೂರು ಬರಿಬೇಕು.
ಹಾಂ ಹಾಂ,
ಎಲ್ಲ ಇಟ್ಟಿದ್ದೀನಿ, ಸಂಗ್ರಹ ಮಾಡಿ ಅದನ್ನ ವಿಸ್ತರಣೆ ಮಾಡಬೇಕು. ಹ್ಮ್.
ಓಕೆ ಓಕೆ, ಯಾವ್ದಾನ ಒಂದು ಒಳ್ಳೆ ವೇದಿಕೆಯಲ್ಲಿ ಮಾಡಿ,
ಅಯ್ಯೋ, ಇಲ್ಲಿ ಬನ್ನಿ.
ರಾಜಕೀಯ ವೇದಿಕೆ ಬಿಟ್ಟು ಒಂದು ಒಳ್ಳೆ ವೇದಿಕೆಯಲ್ಲಿ ಮಾಡಿ, ನಾವೆಲ್ಲ ಬರ್ತೀವಿ, ಪ್ರಚಾರ ಮಾಡ್ತೀವಿ.
ಅಯ್ಯೋ, ನಮಗೆ ಯಾವ್ದು ಬೇಕಾಗಿಲ್ಲ ನಿಜವಾಗ್ಲೂ.
ಯಾಕೆ?
ಇಲ್ಲಿ ಅಂಬೇಡ್ಕರ್ ಭವನದಲ್ಲಿ ಮಾಡಿದ್ರು ಯಾರ ಪುಣ್ಯಾತ್ಮರು ಯಾವ್ದೋ ಇದು ಫಂಕ್ಷನ್ ಅಲ್ಲಿ, ಹಾ, ಅಲ್ಲಿ ಒಂದು ಬಿಡುಗಡೆ ಮಾಡಿದ್ವಿ ಎರಡನೇದ.
ಹಾಂ ಹಾಂ
ಹಾ
ಹಾಂ, ನಾ ನಮ್ಮದು ಯಾವ್ದಾನ ಒಂದು ಕಾರ್ಯಕ್ರಮದಲ್ಲಿ ಮಾಡೋಣ ಇದೆ, ಯಾವ್ದಾನ ಒಂದು ಕಾರ್ಯಕ್ರಮದಲ್ಲಿ ಮಾಡ್ಸೋಣ.
ಹ್ಮ್ ಬರೆದು ಪ್ರಿಂಟ್ ಆಗ ಅಲ್ಲಿ ಹೇಳ್ತೀನಿ, ನಿಮ್ಮ ನಂಬರ್ ಇಟ್ಕೊಂಡಿದ್ದೀನಿ.
ಎಲ್ ಹಾಂ ಹಾಂ, ಹೌದು.
ಮಾಡಿ ಅಣ್ಣ, ಮಾಡಿ ಅಣ್ಣ, ಇರ್ಲಿ ಸಂತೋಷ.
ಹಾಂ, ಹಂಗಾಗಿ ತಾವು ಇಷ್ಟು ಇಳಿ ವಯಸ್ಸಿನಲ್ಲಿ ಇಷ್ಟು ಲವಲವಿಕೆಯಾಗಿ ಸಮಾಜಕ್ಕೆ ಏನೋ ಒಂದು ಕೊಡುಗೆ ಕೊಡ್ತೀರಾ ಅಂತಂದರೆ ನಮ್ಮ ಭಾಗ್ಯ ಅಲ್ವೇ ಅದು.
ಹ್ಮ್. ಇಲ್ಲ ಹಾಂ ಹಾಂ ಅಲ್ಲ ನಂಬರ್.
ಹಾಗಾಗಿ
ಹಾಂ ಹಾಂ.
ಒಳ್ಳೆ ಗಾದೆಗಳು ಇವತ್ತು ಅವಶ್ಯಕತೆ ಇದೆ ಇವತ್ತು.
ಅಯ್ಯೋ, ಅದನ್ನ ಓದಿ ಅಳವಡಿಸ್ಕೊಂಡು ನಡ್ಕುವಂತ ಜನ ಬೇಕಲ್ಲ ಸ್ವಾಮಿ. ಹೋಗ್ಲಿ, ಆ ಭಾಷೆನ ತಿಳ್ಕೊಂಡಿರ್ಬೇಕಲ್ಲ.
ಹೌದೌದು, ಎಷ್ಟೋ ಜನ ಹೆಣ್ಮಕ್ಳು ಮತ್ತು ಗಂಡು ಮಕ್ಕಳು ಹಳ್ಳಿ ಕಡೆ ಗಾದೆಗಳೆಲ್ಲ ಬರೀ ಬಾಯಲ್ಲಿ ಹೇಳ್ಬಿಡ್ತಾರೆ.
ಹೌದೌದು, ಹಳೆ ಹೆಣ್ಮಕ್ಳು, ಹಳೆ ಜನಗಳು, ಅಮ್ಮದಿರು ಅಮ್ಮದಿರು ತಾಯಂದಿರುತ್ತಲ್ಲ, ಅವ್ರು ಹೇಳ್ಬಿಡ್ತಾರೆ.
ಹೌದೌದು, ಇವತ್ತಿನವ್ರು ಎಲ್ಲ ಫೋನ್ ಹಿಡ್ಕೊಂಡು ಕೂತಿರ್ತಾರಲ್ಲ, ಅವ್ರಿಗೇನು ಗೊತ್ತಿಲ್ವಲ್ಲ.
ಈ ಇತ್ತೀಚಿನ ಮಕ್ಳು, ಅಯ್ಯೋ, ಇತ್ತೀಚಿನ ಮಕ್ಳುಗೆಲ್ಲ ಅದು ಇರೋದೇ ಇಲ್ಲ ಸರ್.
ಹೌದೌದು. ಈಗ ಮೂರನೇ ಪ್ರತಿನಾ ಮಾಡ್ತಾರೆ ತಾವು?
ಹಾ, ಮೂರನೇ ಕೃತಿ
ಹಾಂ ಹಾಂ ಹಾಂ.
ನೋಡಿ, ನಿಮ್ಗೆ ಯಾವ್ದಾರ ಒಂದು ಜ್ಞಾಪಕ ಇದ್ರೆ ಹೇಳಿ, ಇರ್ಲಿ, ನಿಮ್ದು ಒಂದು ಇರ್ಲಿ ಆಗ್ಲೇ.
ಇಲ್ಲ, ಯಾಕಂದ್ರೆ ನಾವು ಈ ಕಾಲದವ್ರಲ್ವೇ, ನಮಗೂ ಅಷ್ಟು ಜ್ಞಾಪನ ಇರಲ್ಲ. ನಿಮ್ಗೆ ಗೊತ್ತಿರೋದು ನಮ್ಗೆ ಗೊತ್ತಿರುತ್ತೆ, ನಿಮ್ಮಷ್ಟು ನಮ್ಗೆ ತಿಳುವಳಿಕೆ ಬರಲ್ಲ ಗಾದೆಗಳಲ್ಲಿ. ಹಾಗಾಗಿ ತಾವು ಮಾಡ್ತಾ ಇರೋದು ಒಳ್ಳೆ ಮಹನೀಯವಾದ ಕೆಲಸ.
ಹ್ಮ್.
ಮತ್ತು ಎಲ್ಲ ಲೈಬ್ರರಿ, ಇಡೀ ರಾಜ್ಯದ ಲೈಬ್ರರಿಗಳಿಗೆ ಇದನ್ನು ತಲುಪಿಸುವಂಥ ಕೆಲಸ ರಾಜ್ಯ ಸರ್ಕಾರ ಮಾಡಬೇಕು, ಮತ್ತು ನಿಮ್ಮ ಜಿಲ್ಲಾಡಳಿತ, ಮಂಡ್ಯ ಜಿಲ್ಲಾಡಳಿತ ಮಾಡಬೇಕು.
ಹಾ, ಮಾಡ್ಬೇಕು ಸರ್.
ಜನಪ್ರತಿನಿಧಿಗಳು ಮುಖ್ಯವಾಗಿ ಇದಕ್ಕೆ ಕೈ ಜೋಡಿಸ್ಬೇಕು.
ಹ್ಮ್.
ಈಗ ನಾನು ಎರಡು ಕೃತಿನ ಸಾವಿರ ಸಾವಿರ ಪ್ರಿಂಟ್ ಮಾಡಿಸ್ಕೊಟ್ಟು ಹಂಚಿದ್ದೀನಿ.
ಹಾಂ ಹಾಂ
ಯಾರ ಹತ್ರ ಒಂದು ಒಂದು ಪೈಸೆ ತಗೊಂಡಿಲ್ಲ ಸರ್.
ಹಾಂ ನೋಡಿದ್ರಾ?
ಹ್ಞೂ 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 ಒಂದು ರೂಪಾಯಿ ಯಾರ ಹತ್ರ ಇಸ್ಕೊಂಡಿಲ್ಲ.
ಅಲ್ಲ, ಈಗ ಸರ್ಕಾರ ನೋಡಿ, ಸರ್ಕಾರ ಜಿಲ್ಲಾಡಳಿತ ಇದು ಸಂಬಂಧಪಟ್ಟಂಗೆ ವ್ಯವಸ್ಥೆ ಇರುತ್ತೆ, ಅದನ್ನು ತೋರಿಸ್ಕೊಡ್ಬೇಕಲ್ಲ ಜನ.
ಹಾಂ ಹಾಂ ಹ್ಞೂ ಆದರೆ ನಮ್ಮ ಬೆಂಗಳೂರು ತಗೊಂಡೋಗಿ ಸೆಂಟ್ರಲ್ ಲೈಬ್ರರಿ ಕೊಟ್ಟಿದ್ರೆ ಅವರೊಂದು ಹತ್ತು ಇಪ್ಪತ್ತು ತಗೊಂಡಿದ್ರು, ಅದೊಂದಕ್ಕೆ ಮಾತ್ರ ಅವ್ರು ದುಡ್ಡು ಕಳ್ಸಿಕೊಟ್ಟಿದ್ರು ಸರ್.
ಸಾಯ್ ಹಾಂ ಹಾಂ
ಹಾಂ, ಬೆಂಗಳೂರು ಕೇಂದ್ರೀಯ ಗ್ರಂಥಾಲಯಕ್ಕೆ ಕೊಟ್ಟಿದ್ದೆ.
ಹಾಂ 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 ಹಾಂ
ಹಾಂ, ಅಲ್ಲಿ ಮಾತ್ರ ಒಂದು ಹತ್ತು ಪುಸ್ತಕಗಳಿಗೇನೋ ಅವರು ದುಡ್ಡು ಕೊಟ್ಟಿದ್ರು ಅಷ್ಟೇ.
ಇಲ್ಲ ವೀರಣ್ಣವ್ರೆ, ಎಲ್ಲ ಕಡೆನೂ ಎಲ್ಲ ಒಂದು ನೋಡಿ, ನಮ್ಮ ಬನ್ನೂರು ಹೋಬಳಿಲೂ ಇದೆ ಗ್ರಂಥಾಲಯ.
ಹಾಂ ಹಾಂ
ಎಲ್ಲ ಗ್ರಂಥಾಲಯಕ್ಕೂ ತಮ್ಮ ಗಾದೆ ತಲುಪಬೇಕು.
ನೋಡ್ತೀನಿ ಸರ್, ನಮ್ಗೆ ತಮ್ ತಲುಪಿಸ್ಬೇಕಲ್ಲ, ಏನು ಮಾಡೋದು ಅಲ್ಲಿ ಎಲ್ಲ.
ಅಲ್ಲ, ಈ ಸರ್ಕಾರ ಅದೊಂದು ಜವಾಬ್ದಾರಿ ತೊಗೊಬೇಕು.
ಹಾಂ ನನಗೆ
ಇವತ್ತು ಬೇರೆ ಬೇರೆ ಬುಕ್ಕುಗಳನ್ನ ಬೇರೆ ಬೇರೆ ಬುಕ್ಕುಗಳನ್ನ ಬೇರೆ ಬೇರೆ ಮಾಧ್ಯಮದವ್ರ ಪತ್ರಿಕೆಗಳು ಬರುತ್ತೆ, ಅದಕ್ಕೆ ಬಿಲ್ ಕೊಡ್ತಾರೆ.
ಹಾಂ ಮಾಡಿ ಸರ್. ಹಾಂ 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 ಹಾಂ
ತಮ್ಮ ಬುಕ್ಕು ಈ ಥರದ ಸಾರ್ವಜನಿಕವಾಗಿ ಇರುವಂಥ ವ್ಯವಸ್ಥೆ ಇರುವಂಥ ಬುಕ್ಕು ಬರಲೇಬೇಕು.
ಹಾಂ
ಹಾಗಾಗಿ ಅದು ಸರ್ಕಾರ ಮತ್ತು ಸಂಬಂಧಪಟ್ಟಂಥ ಜಿಲ್ಲಾಡಳಿತ ವ್ಯವಸ್ಥೆ ಮಾಡಬೇಕು.
ಹಾಂ ಹ್ಞೂ ಹ್ಞೂ
ಹಾಂ ನೋಡಿ, ಯಾಕಂದರೆ ಇದೆಲ್ಲ ನಶಿಸಿ ಹೋಗ್ತಾ ಇದೆ.
ಹ್ಞೂ ಹ್ಞೂ ಹಾಂ
ನಮ್ಮಲ್ಲೇನು ಅಂದರೆ ಸತ್ತ ಮೇಲೆ ಅವಾರ್ಡ್ ಕೊಡುವಂಥದ್ದು, ಇದ್ದಾಗ ಕೊಡಲ್ಲ.
ಹಾಂ ಹೌದು ಹೌದು ಸರ್.
ಹಾಂ ಹಾಂ ಅವ್ರು ಹೋದ್ಮೇಲೆ ಅವ್ರನ್ನ ಕೊಂಡಾಡೋದು.
ಹಾಂ
ಅದು ಯಾವ ಸರ್ಕಾರ ಬಂದರೂ ಇದೇ ಕತೆ, ಯಾವ ಜಿಲ್ಲಾಡಳಿತ ಬಂದರೂ ಇದೇ ಕತೆ.
ಹೌದು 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 ಹೌದು.
ಆಮೇಲೆ ಏನು ಆಡಳಿತದಲ್ಲಿ ಏನೇನು ವ್ಯವಸ್ಥೆ ಇದೆ, ಸಾಹಿತಿಗಳಿಗೆ ಏನು ವ್ಯವಸ್ಥೆ ಇದೆ, ಆಯಿತಾ, ಕಲಾವಿದರಿಗೆ ಏನು ವ್ಯವಸ್ಥೆ ಇದೆ, ಏನು ಹೇಳಲ್ಲ.
ಹ್ಞೂ
ಎಲ್ಲೂ ಒಂದು ಕಡೆ ಬ್ಯಾನರ್ ಹಾಕಲ್ಲ, ಎಲ್ಲೂ ಒಂದು ಕಡೆ ಪ್ರಚಾರ ತೋರಿಸಲ್ಲ ಆಫೀಸ್ಗಳಲ್ಲಿ. ಎಲ್ಲ ಅಧಿಕಾರಿಗಳ ಲಾಬಿಗಳಾಗ್ಬಿಟ್ಟವ್ರೆ.
ರಾಜಕಾರಣಿಗಳು ಮಾತ್ರ, ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಮಾತ್ರ ಕಾಸು ಕಾಸು ಕೊಟ್ಟವ್ರಿಗೆ ಇವತ್ತು ನಡೀದು.
ಹಾಂ ಹಾಂ ಹಾಂ
ಹಾಂ, ಕಾಂಚಾಣಂ ಕಾರ್ಯಸಿದ್ಧಿ.
ಹೌದೌದು, ಹಂಗೆ ಅಲ್ಲ, ಅದು ಕಾಸು ಕೊಟ್ಟರು ಆಗ್ತಾ ಇಲ್ವಲ್ಲ ನೋಡಿ.
ಹಾಂ ಹಾಂ, ಹಾಕಿಲ್ಲ, ಅದು ಹಾಕಲ್ಲ.
ಈಗ ನೀವು ಸ್ವಂತಿಕೆಯಿಂದ ನೀವು ಈಗ ತಾವೇನೋ ಒಂದು ಸ್ವಲ್ಪ ಸ್ಥಿತಿವಂತರಾದಕ್ಕೆ ಹೆಂಗೋ ಸಾರ್ವಜನಿಕವಾಗಿ ಒಂದು ಒಳ್ಳೇದಾಗ್ತಾ ಇದೆ.
ಹಾಂ ಹ್ಞೂ
ನಮ್ಮಂಥ ಬಡವರಾಗಿದ್ದರೆ ಅದನ್ನು ಪ್ರಿಂಟ್ ಹಾಕ್ಸಿ ಅಚ್ಚು ಹಾಕೋರು ಯಾರು
ಕಷ್ಟ ಇದೆ, ಕಷ್ಟ ಇದೆ ಸರ್, ಸತ್ಯ ಸತ್ಯ.
ಅಲ್ವೇ? ಹಂಗಾಗಿ ನಿಜವಾಗ್ಲೂ ಈ ಕೆಲವೊಂದು ಆಡಳಿತ ವ್ಯವಸ್ಥೆಗಳಿಗೆ ನಾಚಿಕೆ ಆಗಬೇಕು.
ಹ್ಞೂ
ಇಂಥವ್ರನ್ನೆಲ್ಲ ಉಳಿಸ್ಕೊಳ್ಳೋಕ್ಕೆ ಮಂಡ್ಯ ಜಿಲ್ಲೆಯಲ್ಲೇ ಆಗಲಿ ಮೈಸೂರು ಜಿಲ್ಲೆಯಲ್ಲೇ ಆಗಲಿ ಈ ಥರ ಕಲಾವಿದರು, ಬರಹಗಾರರು ಸಾವಿರಾರು ಜನ ಇದ್ದಾರೆ.
ಹೌದು ಸತ್ಯ. ಹ್ಞೂ
ಅಂಥವ್ರು ಗುರುತಿಸಲ್ಲ. ಯಾರ್ಯಾರಿಗೋ ರಾಜ್ಯ ಪ್ರಶಸ್ತಿ ಕೊಡ್ತಾರೆ, ಅವ್ರವ್ರ ಬಕೆಟ್ ಹಿಡಿಯೋರಿಗೆಲ್ಲ ರಾಜ್ಯ ಪ್ರಶಸ್ತಿಗಳು, ತಾಲೂಕು ಪ್ರಶಸ್ತಿಗಳು ಕೊಡ್ತಾರೆ.
ಹ್ಞೂ ಹಾಂ ಹಾಂ ಹೌದೌದು.
ಏನು ಪ್ರಯೋಜನ ಬಂತು ವೀರಣ್ಣರೇ? ನಿಜವಾಗ್ಲೂ ನಾನು ಅದರಲ್ಲಿ ಬೇಜಾರಾಗುವಂಥ ವಿಚಾರ, ನಿಮ್ಮಂಥ ಹಿರೀಕರು ಒಂದು ಒಳ್ಳೆ ಗಾದೆ ವ್ಯವಸ್ಥೆ ಮಾಡೋದು ಕೂಡ ಇಡೀ ಸಾರ್ವಜನಿಕವಾಗಿ ಏನು ಮಾಡ್ತಾ ಇಲ್ವಲ್ಲ ಅನ್ನೋದು ಬೇಜಾರು.
ಹ್ಞೂ ರಾಜ್ಯ ಮಟ್ಟದ ಪ್ರಶಸ್ತಿನೂ ಬಂತು ಸರ್, ಮೈಸೂರಲ್ಲಿ ಒಂದ್ಸಾರಿ ಮಾಡಿದ್ರು, ಅಲ್ಲಿಗೆ ಕೊಟ್ಟಿದ್ರು ನನಗೆ.
ಅಲ್ಲ, ಸರ್ಕಾರದ್ದು ಬರ್ಬೇಕು ನಿಮಗೆ, ಮಂಡ್ಯ ಜಿಲ್ಲೆ ಸರ್ಕಾರದಿಂದ ಕೊಡಬೇಕು.
ಹಾಂ ಹಾಂ, ಸರ್ಕಾರದವ್ರು ಬರ್ಬೇಕಲ್ಲ, ಅದು ಕರೆಕ್ಟ್ ಕರೆಕ್ಟ್. ಹಾಂ
ಪ್ರೈವೇಟ್ನವ್ರು ಯಾರು ಬೇಕಾದ್ರೆ ನಮ್ಮಂಥವ್ರು ಗುರುತಿಸ್ತೀವಿ ಬಿಡಿ, ಸಂಘ ಸಂಸ್ಥೆಯವರು.
ಹಾಂ
ಆದರೆ ಆಮೇಲೆ ನಮ್ಮ ಮಾಧ್ಯಮದವರು ನಿಮ್ಮಂಥವ್ರು ಗುರುತಿಸ್ಬೇಕು ಸರ್,
ಹ್ಞೂ ಹೌದು ಹೌದು, ಅವ್ರು ಗುರುತಿಸ್ಬೇಕು.
ಮೇನ್ ಮಾಧ್ಯಮದವರು.
ಹ್ಞೂ
ಯಾಕೆಂದರೆ ನಮ್ಮ ನಮ್ಮ ಹಿತ್ಲು ನಮ್ಮ ಗಿಡ ನಾ ಹಿತ್ಲು ಗಿಡ ಮದ್ದಲ್ಲ ಅನ್ನಂಗೆ ನಮ್ಮವರೇ ನಮ್ಗೆ ಸಪೋರ್ಟ್ ಮಾಡಲ್ಲ ಅಂದರೆ
ಹೌದು ಹೌದು ಹೌದು
ಆಯಿತಾ. ಮಾಧ್ಯಮದವ್ರು ನಿಮ್ಮಂಥವರೆಲ್ಲ ಬೆಳಕಿಗೆ ತರಬೇಕು. ಅದು ಸಣ್ಣ ಮಾಧ್ಯಮ ಆಗಲಿ ದೊಡ್ಡ ಮಾಧ್ಯಮ ಆಗಲಿ.
ಹಾಗಾಗಿ ತಮ್ಮದೊಂದು ಕಳೆದ ಸರಿ.
ಇಲ್ಲ ಸರ್, ಮಂಡ್ಯದಲ್ಲಿ ಮಂಡ್ಯದಲ್ಲಿ ಸುಮಾರು ಪೇಪರ್ಗಳಲ್ಲಿ ನಂದು ಡೈಲಿನಲ್ಲಿ ಬರ್ತಿತ್ತು ಮೊದಲು, ಡೈಲಿ ಮೊದಲು ಕೊಟ್ಟಿದ್ದೆ ಒಂದ್ಸರಿ ಅವ್ರಿಗೆ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಹಾಂ, ಲೋಕಲ್ ಪತ್ರಿಕೆಗಳಲ್ಲಿ ಬರ್ತಾ ಇತ್ತು ಶುಭಾಶಯಗಳ ಜೊತೆಯಲ್ಲಿ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಹ್ಞೂ ಮಂಡ್ಯದಲ್ಲಿ ನನ್ನ ಫೋಟೋನು ಕೂಡ ಹಾಕಿ ಹಾಕ್ತಾ ಇದ್ರು.
ಹಾಂ ಹಾಕ್ಲಿ. ಜೊತೆಗೆ ಈ ಡಿಜಿಟಲ್ ಮೀಡಿಯಾಗಳಲ್ಲಿ ಬರಬೇಕು.
ಹಾಂ, ಹೌದೌದು ಹೌದೌದೌದು
ಸ್ಟೇಟ್ ಮಾಧ್ಯಮಗಳು ಏನಿದೆ ಪ್ರಿಂಟ್ ಮಾಧ್ಯಮಕ್ಕಿಂತ ಡಿಜಿಟಲ್ ಮಾಧ್ಯಮಗಳು ಬರಬೇಕು, ಅದು ಮುಖ್ಯವಾಗಿ.
ಹೌದು ಹೌದೌದು.
ಹಾಗಾಗಿ ವೀರಣ್ಣರೇ, ನನಗೆ ಭಾರಿ ಸಂತೋಷ ಆಯಿತು ತಾವು ಇಷ್ಟು ಇಳಿ ವಯಸ್ಸಿನಲ್ಲೂ ಗಾದೆಗಳನ್ನ ಕ್ರೋಢೀಕರಿಸಿ ಒಂದು ಬುಕ್ ಮಾಡಿ ಮೂರನೇ ಪ್ರತಿ ಬಿಡುಗಡೆ ಮಾಡ್ತಾ ಇದ್ದೀರಾ ಅಂದರೆ ಭಾರಿ ಖುಷಿ ಆದಂಥ ವಿಚಾರ.
ಹಾಂ ಸರ್ ಬನ್ನಿ ದೇವಣ್ಣರೇ. ತಾನನಲ್ಲಿ ಮಲ್ಲಿಗೆಯು ಮೌನದಿಂಬಿರಿದು ತಾನಲ್ಲಿಯೇ ಪಿಂತಿರಿದು ದೀನತೆ ತೋರಿ ಅಭಿಮಾನವನ್ನು ತೊರೆದು ಕೃತಕೃತ್ಯತೆ ಪಡವಂತೆ ಮನವನ್ನು ಅನುಗೊಳಿಸು ಗುರುವೇ ಹೇ ದೇವ ಅಂತ ಹೇಳ್ತದೆ.
<laughs> ಹ್ಞೂ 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 ನೋಡಿ, ನಮ್ಮ ಕರ್ನಾಟಕದ ವೈಭವ ನಿಮ್ಮ ಬಾಯಲ್ಲೇ ಇದೆ.
ಆ ಉಪಕಾರಿ ಅಲ್ಲ ನೋಡಿ, ಉಪಕಾರಿ ನಾನು ಎನ್ನ ಉಪಕೃತಿ ಜಗಕ್ಕೆಂಬ ವಿಪರೀತ ಮತೆ ನುಡಿದು ವಿಪುಲಾಸ್ತೆಯ ನೀವ ಸುಫಲ ಸುಮಭರಿತ ಪಾದ ಪದಂತೆ ನೈಜ ಮಾದೊಳ್ತಿ ನಿಮ್ ಬಾಳುವನು ಮನವನ್ನು ಅನುಗೊಳಿಸು ಗುರುವೇ ಹೇ ದೇವ ಅಂತ.
ಹ್ಞೂ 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 ಹ್ಞೂ
ನೋಡಿ, ಕಾಡಿನಲ್ಲಿ ಹುಟ್ಟಿದ ಒಂದು ಘಮಘಮಿಸ್ತಕ್ಕಂಥ ಹೂವು ಎಲೆ ಮರೇಲಿ ಬಿಟ್ಟು ಘಮಘಮಿಸ್ತದೆ, ಅದ್ರ ಪರಿಮಳ ಗಾಳಿ ಮೇಲೆ ಹೋಗಿ ಹರಡ್ತಿರ್ತದೆ.
ಹ್ಞೂ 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 ಹ್ಞೂ
ಆ ಇದಕ್ಕೆ ದ್ರೌಪದಿನ ಒಂದು ಅಲ್ಲ, ದ್ರೌಪದಿನ ಒಂದು ಉದಾಹರಣೆ ಕೊಡ್ಬೇಕಾಗತ್ತೆ.
ಹ್ಞೂ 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 ನೋಡಿ, ಇಂಥ ಹೆಂಗ್ ಗೊತ್ತೇ. ಹ್ಞೂ
ಕಾಡಿನಲ್ಲಿ ವನವಾಸಕ್ಕೆ ಹೋಗಿದ್ದಾಗ ದ್ರೌಪದಿ ಹೋಗಿರ್ತಾಳೆ, ಆ ಸೌಗಂಧಿಕಾ ಪುಷ್ಪದ ವಾಸನೆ ಹೊಡಿತದೆ.
ಹ್ಞೂ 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 ಹ್ಞೂ
ಆ ಆವಾಗ ಇದು ಎಲ್ಲಿದ್ರು ತಂದ್ಕೊಡು ಅಂತ ಕೇಳಿದಾಗ ಭೀಮ ಹುಡಿಕೊಂಡು ಹೋಗ್ತಾ ಇರ್ತಾನೆ.
ಹೌದು ಹೌದು ಹೌದು
ಆ ಆಗ ಭೀಮನಿಗೆ ಭೀಮ ಮತ್ತೆ ಆಂಜನೇಯ ಇಬ್ರು ಒಂದೇ ವಾಯುಪುತ್ರರಲ್ವಾ? ಹಾ, ಆವಾಗ ನೀನು ಭೀಮನ ದುರಹಂಕಾರ ಮುರಿಬೇಕು ಅಂದ್ಬಿಟ್ಟು ತನ್ನ ಬಾಳನ ನೀರ್ಬಿಟ್ಟು ದಾರಿಯಲ್ಲಿ ಸುಮ್ಮನೆ ಕೂತಿರ್ತ ಕಾರಣ ನನಗೆ ನಿದ್ರೆ ಮಾಡೋ ನಂಗೆ.
ಹೌದು ಹ್ಞೂ ಹ್ಞೂ
ಆ ಭೀಮ ಬಂದ್ಬಿಟ್ಟು ಏ ಕೋತಿ ನೀನ್ ಬಾಳ ತಗೋ ಅಂತ ಏನ್ ಹೇಳ್ತಾನೆ.
ಹ್ಞೂ ಹ್ಞೂ
ಆಗ ವಯಸ್ಸಾಗಿದೆಪ್ಪ, ನಂಗೆ ಎಳಿಕಾಗಿಲ್ಲ, ದಯಮಾಡಿ ಸ್ವಲ್ಪ ನೀನ್ ತಳ್ಬಿಡಪ್ಪ ಅಂತ ಹೇಳ್ತದೆ.
ಹ್ಞೂ
ಆವಾಗ ಇವನ್ ಕಾಲೇ ಜಾಡ ತಳ್ಬಿಡ್ಕೊಳ್ತಾನೆ, ಅದು ಜಗ್ಗಲ್ಲ, ಅದು ಜಗ್ಗಲ್ಲ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಷ್ಟಪಡ್ತಾನೆ ಕೈನಲ್ಲಿ, ಆಮೇಲೆ ಗದಲ್ ಹೋಗ್ತಾನೆ, ಆದ್ರೂ ಕೂಡ ಹೋಗಲ್ಲ.
ಹ್ಞೂ
ಓಹೋ, ಇದೇನೋ ದೈವ ಸಂಕಲ್ಪ ದೈವತ್ವ ಇದೆ ಅಂತ ಹೇಳ್ಬಿಟ್ಟು ಅವಾಗ ನೀನ್ ಯಾರಪ್ಪ ಏನಂತ ಕೇಳಿದಾಗ ಅದು ಭೀಮ ದುರ್ಯೋ ದುರಹಂಕಾರ ಬೇಡ, ನಾನು ನೀನಿಬ್ರು ವಾಯುಪುತ್ರರು ಅಂದ್ರೆ ವಾಯುನ ಇದ್ರ ಬಲದಿಂದ ಹುಟ್ಟಿದವರು ವರಹದಿಂದ ಅಂತ ಹೇಳ್ಬಿಟ್ಟು ಆವಾಗ ಅವನಿಗೆ ಬುದ್ಧಿ ಹೇಳ್ ಕಳಿಸ್ತದೆ ವಾಯು ವಾನರ ಆಂಜನೇಯ ನೋಡಿ.
ಹ್ಞೂ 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 ಹೌದೌದು ಹೌದು.
ಆ
ಇಲ್ಲ, ನಿಮ್ಮಂಥವ್ರನ್ನ ಕರೆಸಿ ಒಂದು ವೇದಿಕೆಯಲ್ಲಿ ಸಾರ್ವಜನಿಕವಾಗಿ ಏನು ಈ ಪುರಾಣ ಉಪನಿಷತ್ತುಗಳು ಮತ್ತು ಧಾರ್ಮಿಕ ಭಾವನೆಗಳಿರುವಂಥ ಕೆಲವೊಂದು ಕಾರ್ಯಕ್ರಮಗಳು ತಮ್ಮನ್ನೆಲ್ಲ ಕರೆಸಿ ಮಾತಾಡಿಸ್ಬೇಕು ಸಾರ್ವಜನಿಕವಾಗಿ ವೀರಣ್ಣವರೇ.
ಹ್ಮ್
ಯಾಕೆಂದರೆ ಪ್ರಚಾರ ಆಗಬೇಕು, ನೀವು ಪ್ರಚಾರ ಆಗೋದಲ್ಲ, ನಮ್ಮ ಧಾರ್ಮಿಕ ವಿಚಾರಗಳು ಪ್ರಚಾರ ನಿಮ್ಮಿಂದ ಆಗಬೇಕು. ಈ ಥರದವ್ರಿಂದ ವೇದಿಕೆಗಳು ಸಿಗಬೇಕು. ಇವತ್ತು ಯಾರನ್ನ ಕರೆಸಿ ಏನೇನೋ ಭಾಷಣ ಮಾಡಿಸ್ತಾರೆ ಪ್ರಯೋಜನಕ್ಕೆ ಬಾರದಿದ್ದು.
ಹ್ಮ್ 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 ಹ್ಮ್
ಆ ತಮ್ಮಂಥ ಹಿರಿಕರು ಈ ಥರ ಗಾದೆಗಳನ್ನ ಓದುವಂಥದ್ದಾಗಬೇಕು ಸಾರ್ವಜನಿಕವಾಗಿ ವೇದಿಕೆಗಳ ಮೇಲೆ.
ಹ್ಮ್ ಹಾ, ಅದಕ್ಕೆ ಸರ್ ನಾನು ಸುಮಾರು ಶಾಲೆಗಳಿಗೆಲ್ಲ ಲೈಬ್ರರಿಗಳಿಗೆ ಫ್ರೀಯಾಗಿ ಕೊಟ್ಟಿದ್ದೀನಿ, ಹೋಗಿ ಹೋಗಿ.
ಹ್ಞೂ ಹ್ಞೂ ಹ್ಞೂ
ಹಾ, ಅಲ್ಲಾದ್ರೆ ಇಲ್ಲಿ ಲೈಬ್ರರಿ ಇಲ್ಲಿ ನಾವು ಹೋಗ್ತೀವಿ, ಲೈಬ್ರರಿ ಶಾಲೆಗಳಲ್ಲಿ ಇರ್ತದೆ ಅಂತ.
ಹ್ಞೂ ಹ್ಞೂ ಹೌದು ಹೌದು ಗುರುಗಳೇ.
ಹಾಂ ಹ್ಮ್
ಮತ್ತೆ ಗುರುಗಳೇ ಆರೋಗ್ಯಗಿರಿ, ಏನೇ ವಿಚಾರ ಇದ್ರೆ ಫೋನ್ ಮಾಡಿ ಗುರುಗಳೇ.
ಆಯ್ತಪ್ಪ. ಅದಕ್ಕೆ ನೀನು ನೀವು ಯಾವುದೋ ಒಂದು ಚೀಟಿ ತೆಗ್ದೆ, ಅದ್ರಲ್ಲಿ ನಿಮ್ಮ ಹೆಸರಿತ್ತು, ನಂಬರು.
ಹಾಂ ಗುರುಗಳೇ, ತುಂಬ ಸಂತೋಷ ಆಯಿತು.
ಅಲ್ಲಿ ಡೈ ಡೈರಿನಲ್ಲಿ ಬರೆದು ಬಿಡ್ಬಿಟ್ಟಿದ್ದೀನಿ.
ಹಾಂ ಗುರುಗಳೇ,
ಇಲ್ಲಿ ಒಂದು ಒಂದು ಹಾಳೆನಲ್ಲಿ ಇತ್ತು ಗಾದೆ ಬರ್ಕೊಂಡಿದ್ದು ಹಾಳೆನಲ್ಲಿ.
ಏನೇ ವಿಚಾರ ಇದ್ರು ದಯವಿಟ್ಟು ಪ್ರಚಾರದಲ್ಲಿ ವಿಚಾರ ಇದ್ದರೆ ದಯವಿಟ್ಟು ತಲುಪಿಸಿ ಗುರುಗಳೇ. ನಾವು ಪ್ರಚಾರ ವಿಚಾರದ ಅತಿ ಹೆಚ್ಚು ಪ್ರಚಾರಗಳಿಗೆ ಇದು ಕೂಡ ನಮ್ಮ ಆಡಿಯೋ ವಾಯ್ಸ್ನ ನಾನು ಸುದ್ದಿ ಮಾಡಿ ಇನ್ನೂ ಒಂದಷ್ಟು ಜನಗಳಿಗೆ ವೀರಣ್ಣ ಸರ್ ಮಂಡ್ಯದಲ್ಲಿ, ಮಂಡ್ಯ ಜಿಲ್ಲೆಯಲ್ಲಿ ಒಂದು ಒಳ್ಳೆ ಗಾದೆಯ ಕಲೆಗಾರರು ಅಂತ ಕೂಡ ನಾನು ಗುರುತಿಸೋಕ್ಕೆ ಇಷ್ಟಪಡ್ತೀನಿ ಗುರುಗಳೇ.
ಹಾಂ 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 ಆಯ್ತು, ಬೇಕಾದ್ರೆ ಹೊಸ ಬರಹಗಾರರು ಗಾದೆಗಳ ಬರಹಗಾರರು ಬೇಕಾದ್ರೆ ಹಾಕಿ.
ಹಾಂ, Thank you ಗುರುಗಳೇ, thank you.
ಅದಕ್ಕೇನು ಬೇಕು ಅದನ್ನ ಚಾರ್ಜ್ ನಾನು ಕೊಡ್ತೀನಿ ಪಾಪ, ನೀವು ಹಾಕಿದ್ ಬೇಡಿ.
ಇಲ್ಲ ಇಲ್ಲ, ಚಾರ್ಜ್ ನಾನೇನು ಇಸ್ಕೊಳ್ಳೋದು ನಿಮ್ಮ ಹತ್ರ, ದಯವಿಟ್ಟು ಅದನ್ನು ನಿಮ್ದೊಂದು ಫೋಟೋ ಕಳಿಸ್ಕೊಡಿ ಗುರುಗಳೇ.
ಫೋಟೋ ಕಳಿಸಿ ಯಾಕೆ ಯಾವ್ದ್ರಲ್ಲ ಕಳಿ ಯಾವ್ದ್ರಲ್ಲಿ ಕಳಿಸ್ಬೇಕು?
ಯಾವ್ದು ಕಳಿಸಿ, ಯಾವುದೊಂದು ವಾಟ್ಸಪ್ಪಲ್ಲಿ ಕಳಿಸಿ, ಬೇರೆ ಯಾವ್ದಾದ್ರು ಮೊಬೈಲ್ ಇದ್ದರೆ.
ಹಾಂ, ವಾಟ್ಸಪ್ಪಲ್ಲಿ ಕಳಿಸಿಸ್ಕೊಡ್ತೀನಿ ಸರ್.
ಹಾಂ ಆಯಿತು ಗುರುಗಳೇ, ಸರಿ, ನಮಸ್ಕಾರ.
ಹಾಂ, ಧನ್ಯವಾದಗಳು, ಧನ್ಯವಾದಗಳಪ್ಪ, ಧನ್ಯವಾದ.
ಹಾಂ, ನಿಮ್ಮದು ನಿಮ್ಮದು ಬುಕ್ ಇದೆಯಲ್ಲ ಗುರುಗಳೇ, ನಿಮ್ಮದು ಬುಕ್ಕು ಗಾದೆ ಬುಕ್ಕು, ಅದನ್ನೇ ಫೋಟೋ ತೆಗೆದು ಕಳಿಸಿ.
ಹಾಂ, ಅದನ್ನ ಫೋಟೋ ತೆಗೆದು ಹಿಂದ್ಗಡೆ ಪುಸ್ತಕನೇ ಹಿಂದಿಂದ
ಹ್ಞೂ ಹೌದು, ಮುಖಪುಟ ಮುಖಪುಟ ಕಳಿಸಿ ಗುರುಗಳೇ.
ಮುಖಪುಟನ. ಹಾಂ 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 ಓಕೆ, thank you sir.
ಹ್ಞೂ, thank you, thank you ಗುರುಗಳೇ.